ಬಟ್ ಮಗ್ಗಲ್ಲಿದೆ.
Cheers.
Cheers.
ನೋಡಿಪ್ಪ, ಓದಕ್ಕೆ ಬರಲ್ಲ ಅಂದವ್ರ ಕೋಣೆಯಲ್ಲಿ ಬರೀ ಬುಕ್ಸೇ ಇದೆ. ಯಾರು ಹೇಳ್ತಾರೆ ಇವಾಗ rj soujanya ಅವ್ರು ಫೇಲ್ ಆಗಿದ್ರು once upon a time P U ಸಿಲಿ ಅಂತ ಹೇಳಿ? ಎಲ್ಲಿ ನೋಡಿದ್ರು ಪುಸ್ತಕಗಳ ರಾಶಿ. ಇಲ್ಲ.
ಹದಿಮೂರುವರೆ ಸಾವಿರ ನನ್ನ ಮೊದಲ ಸಂಬಳ. ಒಂದೇ ತಿಂಗಳು ಪುಸ್ತಕ ಪರ್ಚೇಸ್ ಮಾಡಿರೋದು ಫಾರ್ ಹತ್ತೊಂಬತ್ತು ಸಾವಿರ. ಇದು ನನ್ನ ಪರ್ಸನಲ್ ಸ್ಪೇಸ್, ನನ್ನ ಹ್ಯಾಪಿ ಸ್ಪೇಸ್. ಕನ್ನಡದಲ್ಲಿ ವರ್ಕ್ ಮಾಡಿದ್ದೀನಿ, ಕಸ್ತೂರಿ, ಅವಾಗ ಇ ಟಿ ವಿ ಇತ್ತು. ಅನುಭವನೇ ಇಲ್ಲದೆ ಇರೋರಿಗೆ, ಒಂದು ಆರ್ ಜೆ ಕೋರ್ಸ್ ಅಂತಲೂ ಮಾಡದೇ ಇರೋರಿಗೆ ಡೇ ಒನ್ನಿಂದಾನೇ ಎರಡೆರಡು ಶೋ.
ಹ್ಮ್
ನಾನು ಡಿಸ್ಟರ್ಬ್ ಮಾಡಬೇಡಿ, ಲಿಂಕ್ ಮಾಡ್ತಾ ಇದ್ದೀನಿ ಲಿಂಕ್ ಮಾಡ್ತಾ ಇದ್ದೀನಿ ಅಂತ ಆ್ಯಕ್ಷನಲ್ಲಿ ಆಯಿತಾ.
ಹ್ಮ್
ಅವರು ಅವಾಗ ಮೈಕೆ ಆನ್ ಮಾಡಿಲ್ಲ. ಒಂದು ಐದು ಆರು ವರ್ಷ ಅದನ್ನು ಮಾಡಿದೆ. ಆಮೇಲೆ ಎಂಟು ವರ್ಷ ಫೈವ್ ಟು ಸೆವೆನ್ ಜೊತೆಗೆ ಬೆಳಗಿನ ಶೋ, ಮತ್ತೆ seven to eleven drive time show. ಅವಾಗ ರೇಡಿಯೋಗೆ ಆ ಕ್ರೇಜ್ ಆಗಿತ್ತು, ಸಿಕ್ಕಾಪಟ್ಟೆ ಬೂಮಲ್ಲಿದ್ದಂಥ ಟೈಮ್. I am happy that ನಾನು when I was a part of the radio, radio ಬೂಮಲ್ಲಿತ್ತು. ಯಾವುದಕ್ಕೂ ನಾನು ಯಾರ ಮೇಲೂ ಡಿಪೆಂಡ್ ಆಗಲ್ಲ, ಇನ್ಕ್ಲೂಡಿಂಗ್ my husband. ಅಂದರೆ ಅವ್ನು ನನಗೇನೋ ಕೊಡಿಸ್ಬೇಕು, ಅವೆಲ್ಲ ನನಗೆ ಯಾವ ಎಕ್ಸ್ಪೆಕ್ಟೇಷನ್ನು ಇಲ್ಲ. ನನ್ನ ಎಕ್ಸ್ ನನ್ನ ಎಕ್ಸ್ಪೆಂಡಿಚರ್ಸ್ ಏನಿದೆ ನಾನು ಮಾಡ್ಕೋತೀನಿ, ನನಗೆ ಏನು ಬೇಕೋ ತಗೋತೀನಿ.
P O H O YouTube.
YouTube shorts on, voice of health, ಯಾವ್ಯಾವತ್ತು ಏನೇನು ಮಾಡಬೇಕು ಅನ್ನೋದು, ಮತ್ತೆ ಟು do.
Okay. ಓ, ನೀವೇ Plan.
Hi, ನಮಸ್ಕಾರ, ನಾನು rj soujanya.
ನೋಡಿಪ್ಪ, ಓದಕ್ಕೆ ಬರಲ್ಲ ಅಂದವ್ರ ಕೋಣೆಯಲ್ಲಿ ಬರೀ ಬುಕ್ಸೇ ಇದೆ. ಯಾರು ಹೇಳ್ತಾರೆ ಇವಾಗ rj soujanya ಅವ್ರು ಫೇಲ್ ಆಗಿದ್ರು once upon a time P U ಸಿಲಿ ಅಂತ ಹೇಳಿ? ಎಲ್ಲಿ ನೋಡಿದ್ರು ಪುಸ್ತಕಗಳ ರಾಶಿ, ಇಂಗ್ಲೀಷು, ಕನ್ನಡ, ಒಬ್ಬೊಬ್ಬೊಬ್ಬೊಬ್ಬ.
ಇದು ನನ್ನ ಪರ್ಸನಲ್ ಸ್ಪೇಸ್, ನನ್ನ ಹ್ಯಾಪಿ ಸ್ಪೇಸ್, ನನ್ನ ವರ್ಕಿಂಗ್, ನಾನು ವರ್ಕ್ ಮಾಡುವಂಥ ಜಾಗ. ಅತಿ ಹೆಚ್ಚು ಟೈಮ್ ಸ್ಪೆಂಡ್ ಮಾಡೋದು ಇಲ್ಲೇ. ನನಗೆ ತುಂಬ ಖುಷಿ ಕೊಡುವಂಥ ಜಾಗ ಇದೆ.
ಹ್ಮ್ ಹ್ಮ್
ನಾನು ಈ ಕಡೆ ತಿರುಗಿ ಕೆಲಸ ಮಾಡ್ತಾ ಕೂತ್ಬಿಟ್ರೆ ಎಷ್ಟು ಗಂಟೆಗಳು ಪಾಸ್ ಆದರೂ ನನಗೆ ಗೊತ್ತಾಗಲ್ಲ ಒಂಥರ, ಯಾಕಂದರೆ ಈ ರೂಮ್ ವೈಬೇ ಆ ಥರ ಇದೆ.
ಏನ್ ಸೌಜನ್ಯ, ಇಷ್ಟೊಂದು ಪುಸ್ತಕಗಳನ್ನ ಇಟ್ಟಿದ್ದೀರಲ್ಲ, ಎಲ್ಲ ಓದಿದ್ದೀರಾ ಅಥವಾ ಓದ್ಬೇಕಾ?
ಇಲ್ಲ ಇಲ್ಲ ಇಲ್ಲ. ಸೊ
ಅಥವಾ ನಿಮಗೆ ಪುಸ್ತಕ ಪರ್ಚೇಸ್ ಮಾಡೋದು ಹಾಬೀಸಾ ಅಥವಾ ಫ್ರೆಂಡ್ಸ್ ಏನಾರು ಗಿಫ್ಟ್ ಕೊಟ್ಟಿರೋದಾ?
ಹಾಂ, ನನಗೆ ಇಲ್ಲ, ಎಲ್ಲ ನಾನೇ ತೊಗೊಂಡಿರೋದು. ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ನಾನೇ ತೊಗೊಂಡಿರೋದು.
ಓಕೆ.
ಒಂದಷ್ಟು ಪುಸ್ತಕಗಳು ನಾನು ಬೇರೆಯವರಿಂದ ಇಸ್ಕೊಂಡಿದ್ದೀನಿ. ಅಂದರೆ ಯಾರೋ ನಾನು ಯೂಸ್ ಮಾಡಲ್ಲ, ಓದಲ್ಲ ಅಂತಾರೆ, ಬಟ್ ಯಾಕೆ ಅದನ್ನ ವೇಸ್ಟ್ ಮಾಡಬೇಕು, ನನಗೆ if it interests me ಅದನ್ನು ತಗೋತೀನಿ.
ಹ್ಮ್ ಹ್ಮ್
ಎಲ್ಲ ಓದಿಲ್ಲ, ಎಲ್ಲದನ್ನು ರೆಫರೆನ್ಸ್ಗೆ ಅಂತ ತಗೋತೀನಿ ಯೂಶಲಿ ನಾನು. Because ಯಾವುದೋ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಿದ್ದೀನಿ ಅಂದರೆ ಆ ಟಾಪಿಕ್ಗೆ ರಿಲೇಟೆಡ್ ಪುಸ್ತಕ ಫುಲ್ ಓದೋಕ್ಕಾಗಲ್ಲ.
ಹ್ಮ್ ಹ್ಮ್
ಆ ಟಾಪಿಕ್ಗೆ ಬೇಕಾಗಿರೋಷ್ಟನ್ನ ನಾನು ಅದರಲ್ಲಿ ರಿಸರ್ಚ್ ಮಾಡ್ತೀನಿ, ಮಾಡಿ ಹಾಗೆ ವಾಪಸ್ ಇಟ್ಟಿರ್ತೀನಿ. ಕೆಲವೊಂದು ಫುಲ್ ಓದಿದ್ದೀನಿ, ಸಾಕಷ್ಟು ಓದಿದ್ದೀನಿ ಫುಲ್ಲು, ಸಾಕಷ್ಟಲ್ಲ ಕೆಲವಷ್ಟು.
ಓಕೆ. ಒನ್ ಇಯರ್ಗೆ ಎಷ್ಟು ಪುಸ್ತಕಕ್ಕೆ ಇನ್ವೆಸ್ಟ್ ಮಾಡ್ತೀರಾ?
ಗೊತ್ತಿಲ್ಲ, ಲೆಕ್ಕ ಇಟ್ಟಿಲ್ಲ. ಒಂದು ತಿಂಗಳದ್ದು ಹೇಳ್ತೀನಿ ಬೇಕಾದ್ರೆ.
ಓಕೆ.
ರಾಷ್ಟ್ರೋತ್ಥಾನಲ್ಲಿ ಪ್ರತಿ ನವೆಂಬರಲ್ಲಿ ಕನ್ನಡ ಪುಸ್ತಕಗಳ ಮೇಲೆ ಡಿಸ್ಕೌಂಟ್ ಇರುತ್ತೆ.
ಹ್ಮ್
ಕನ್ನಡ ಇಂಗ್ಲೀಷ್ ಎರಡರ ಮೇಲೂ ಡಿಸ್ಕೌಂಟ್ ಇರುತ್ತೆ, up to fifty percent, ten twenty depends on the book, ಆಯಿತಾ.
okay. hmm hmm ಹ್ಮ್ ಹ್ಮ್
ಸೊ ಪ್ರತಿ ವರ್ಷ ಅಲ್ಲಿ ಹೋಗಿ ತರ್ತೀನಿ, ಜೊತೆಗೆ ಬೇರೆ ಬೇರೆ ಕಡೆಯಿಂದ ಆನ್ಲೈನಲ್ಲಿ ಆರ್ಡರ್ ಮಾಡ್ತೀನಿ, ಎಲ್ಲಾದರೂ ತರ್ತೀನಿ. ಲಾಸ್ಟ್ ಮಂತು ನವೆಂಬರಲ್ಲಿ ನಾನು ಒಂದೇ ತಿಂಗಳು ಪುಸ್ತಕ ಪರ್ಚೇಸ್ ಮಾಡಿರೋದು ಫಾರ್ ಹತ್ತೊಂಬತ್ತು ಸಾವಿರ. ಅವರು ಅವ್ರನ್ನ ನೀವು ಪುಸ್ತಕಗಳು ತುಂಬ, oh my god, amazing amazing.
ಮೇ ಬಿ ನೀವು ನಂತರನೇ ಅನ್ಸುತ್ತೆ ಸ್ವಲ್ಪ. Okay, ನಾನು ಬಟ್ಟೆ ತಗೊಳ್ತೀನೋ ಇಲ್ವೋ ಗೊತ್ತಿಲ್ಲ, ಪುಸ್ತಕಗಳಿಗಿಂತ ಸಿಕ್ಕಾ ಬಟ್ಟೆ ಇನ್ವೆಸ್ಟ್ ಮಾಡ್ತೀನಿ. ಅದ್ರಲ್ಲಿ ನೀವು ಹತ್ತೊಂಬತ್ತು ಸಾವಿರ ಅಂತ ನನ್ಕಿಂತ ಸ್ವಲ್ಪ ಕಾಸ್ಟ್ಲಿ ನೀವು.
ನಾನು ಅವ್ರನ್ನ ಕೇಳಿದೆ, ಹೈಯೆಸ್ಟ್ ಇಲ್ಲಿವರೆಗೂ ರಾಷ್ಟ್ರೋತ್ಥಾನಲ್ಲಿ ಎಷ್ಟಕ್ಕೆ ಪರ್ಚೇಸ್ ಮಾಡಿದ್ದಾರೆ? ನಿಮ್ಮದೇ ಹೈಯೆಸ್ಟ್ ಅಂದರು.
ಓ ಮೈ ಗಾಡ್.
ಹೌದಾ, ಓಕೆ, ಫೈನ್ ತಗೊಳ್ಳಿ.
ಬೇರೆ ಹೆಣ್ಮಕ್ಳಾಗಿದ್ರೆ ಒಂದು ಗ್ರಾಮ್ ಗೋಲ್ಡ್ ಬರುತ್ತೆ ಅಥವಾ ಟೂ ಗ್ರಾಮ್ ಗೋಲ್ಡ್ ಬರುತ್ತೆ ಅಂತ ಸೇವಿಂಗ್ಸ್ ಮಾಡಿದ್ರೆ, ಇಲ್ಲ ಅಂತ ಹೇಳಿದ್ರೆ ಮಂತ್ಲಿ ಶಾಪಿಂಗ್ ಅಂತ ಹೋಗೋ ಅರೆ ತುಂಬಾ ಲಾಸ್ ಮಾಡ್ಕೊಳ್ತೀರಾ ಅನ್ಸುತ್ತೆ ಪುಸ್ತಕದಿಂದ ನಿಮ್ಮ ಮನೆಯವ್ರಿಗೆ.
ಹೌದೌದು, ಹ್ಞೂ ಇಲ್ಲ, ಅಂದರೆ ಇಲ್ಲ, ನಾನು ಅಂದರೆ ನಾನು ಇಂಡಿಪೆಂಡೆಂಟ್ ಆಗಿ ಬೆಳೆದು ಬಂದಿದ್ರಿಂದ ಯಾವುದಕ್ಕೂ ನಾನು ಯಾರ ಮೇಲೂ ಡಿಪೆಂಡ್ ಆಗಲ್ಲ, ಇನ್ಕ್ಲೂಡಿಂಗ್ my husband.
ಆ ಥರ ಏನಾದರೂ ಇದೆಯಾ?
ಅಂದರೆ ಅವ್ನು ನನಗೇನೋ ಕೊಡಿಸ್ಬೇಕು ಅವೆಲ್ಲ ನನಗೆ ಯಾವ ಎಕ್ಸ್ಪೆಕ್ಟೇಷನ್ನು ಇಲ್ಲ. ನನ್ನ ಎಕ್ಸ್ ನನ್ನ ಎಕ್ಸ್ಪೆಂಡಿಚರ್ಸ್ ಏನಿದೆ ನಾನು ಮಾಡ್ಕೋತೀನಿ, ನನಗೆ ಏನು ಬೇಕೋ ತೊಗೋತೀನಿ.
ಹ್ಮ್ ಹ್ಮ್.
ಅದರಲ್ಲಿ ಎರಡನೇ ಮುಂಚೆಯಿಂದನೂ ಅಷ್ಟೇ. ಆಫ್ಕೋರ್ಸ್ ಮುಂಚೆ ನಮ್ಮ ನನ್ನ ಕೆಲಸ ಮಾಡೋದಕ್ಕೂ ಮುಂಚೆ ನಮ್ಮ ತಾತ ಕೊಡೋರು.
ಹ್ಮ್ ಹ್ಮ್.
ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದಾಗಿಂದನೂ ಯಾರ ಮೇಲೂ ನಾನು ಡಿಪೆಂಡ್ ಆಗೋ ಅಭ್ಯಾಸನೇ ಇಲ್ಲ. ಸೊ ಹಾಗಾಗಿ ನಾನು ಏನೇ ಅರ್ನ್ ಮಾಡಿದ್ರು ಅದ್ರಲ್ಲಿ ಅರ್ಧಕ್ಕರ್ಧ ಪುಸ್ತಕಕ್ಕೆ ಹೋಗುತ್ತೆ. ಹಾಂ, ಹಾಗೆ. ಸೊ ಲೆಕ್ಕ ಇಲ್ಲ, because ನೀವು ಇಲ್ಲಿ ಏನು ನೋಡ್ತಿದ್ದೀರಾ ಇದೆಲ್ಲ ಸೆಕೆಂಡ್ ರೋ, ಒಳಗಡೆ ಫಸ್ಟ್ ರೋ ಇದೆ.
ಮತ್ತೆ
<laughs> ಇದ್ರ ಒಳಗೆ ಒಂದು ರೋ ಇದೆ.
ಓಕೆ. ಹಾಂ ಹಾಂ.
ಅಂದ್ರೆ ಇಲ್ಲಿ ನೋಡಿ, ಇದು ಕಾಣಲ್ಲ ಹೊರಗಿಂದ ನೋಡೋರ್ಗೆ, ಒಳಗಡೆ ಇರೋರು. ಇದು ಸೆಕೆಂಡ್ ರೋ. ಇದನ್ನ ನನ್ನ ನನ್ನ ಮಕ್ಕಳಿಗೆ ಅದೇ ಹೇಳೋದು, ನಿಮಗೆ ನಾನು ಏನಾದರೂ ಕೊಡ್ತಿದ್ದೀನಿ ಅಂದ್ರೆ ಅದು ಈ ಪುಸ್ತಕಗಳು, ನೀವು ಯಾರಿಗೂ ಇದನ್ನ ಕೊಡಬಾರ್ದು, ಇವಾಗಿಂದಾನೇ ಹೇಳ್ತಾ ಇರ್ತೀನಿ.
ಹ್ಮ್. ಹ್ಮ್ ಹ್ಮ್.
ಸೊ ಅವ್ರಿಗೆ ಚಿಕ್ಕ ವಯಸ್ಸಿಂದ ಹೇಳ್ತಾ ಇದ್ರೆ ತಲೆಯಲ್ಲಿ ಇರತ್ತೆ ಅಂತ.
ಹ್ಮ್.
ಇದು ಬಿಗ್ಗೆಸ್ಟ್ ಟ್ರೆಷರ್. ಇನ್ನೊಂದಷ್ಟು ವರ್ಷಕ್ಕೆ ಇವೆಲ್ಲ ಆಂಟಿಕ್ ಆಗಿ ಹೋಗುತ್ತೆ, ಎಷ್ಟೋ ಕಾಪೀಸ್ ಸಿಗದೆ ಹೋಗ್ಬೋದು.
ಹೌದು, ಖಂಡಿತ.
ನಾ ಆಮೇಲೆ ನನ್ನ ಹತ್ರ ಸುಮಾರಷ್ಟು ರೇರ್ ಕಾಪೀಸು, ರೇರ್ ಬುಕ್ಸು ಸಿಕ್ಕಾಪಟ್ಟೆ ಇದೆ.
ಹ್ಮ್ ಹ್ಮ್.
ಸೊ ಅದೇ ಹೇಳ್ತಾ ಇರ್ತೀನಿ, ಇದು ನಾನು ನಿಮಗೆ ಕೊಡ್ತಾ ಇರೋ ಗಿಫ್ಟ್.
ಹ್ಮ್.
ಸೊ ಇದು ನೀವು ಯಾರಿಗೂ ಕೊಡಬಾರ್ದು, ಕೊಟ್ಟರು ಓದೋರು ಕೊಟ್ಟು ವಾಪಸ್ ಇಸ್ಕೊಳ್ಳೋದು ಓಕೆ.
ಹ್ಮ್ ಹ್ಮ್.
ಸುಮ್ಮನೆ ಸಾಕಷ್ಟು ಜನ ಹೇಳ್ತಾರೆ, ಅಂದರೆ ನಮ್ಮ ತಂದೆ ಓದೋರು, ಅವ್ರದ್ದೊಂದು ಲೈಬ್ರರಿ ಇತ್ತು, ಅವ್ರು ಹೋದ್ಮೇಲೆ ನಮ್ಮನೇಲಿ ಯಾರೂ ಓದೋರು ಇರಲಿಲ್ಲ, ಎಲ್ಲ ಕೊಟ್ಬಿಟ್ವಿ ಅಂತ.
ಹ್ಮ್ ಹ್ಮ್.
ಆ ಥರ ಆಗಬಾರ್ದು ಅಂತಷ್ಟೇ. Here comes your coffee.
Oh nice.
ಕಾ ಎಸ್, ಖಂಡಿತ.
ಹಾಗಾದ್ರೆ ಆಲ್ ಇನ್ ಒನ್ ಸರ್ ಎಲ್ಲ ಕೆಲಸ ಮಾಡ್ತಾರೆ.
ಅಂದರೆ ಏನೇ ಸಪೋರ್ಟ್ ಬೇಕಿದ್ರು, ನಾನು ಹೇಳಿದ್ನಲ್ಲ ಸ್ಟಾರ್ಟಿಂಗಲ್ಲೇ, ಒಂದು ಯಾವುದೇ ತಾರತಮ್ಯ ಇಲ್ಲದೆ
ಹ್ಮ್. ಹ್ಮ್ ಹ್ಮ್. ಹ್ಮ್. ಇದೇನಿದು ಕಾಫಿ ತುಂಬಾ ಲೈಟಾಗಿ ತಗೊಳ್ತಾ ಇದ್ದೀರಾ?
ಲೈಟಾಗಿ ಮತ್ತು ಬ್ಲ್ಯಾಕ್, because ಬೆಳಗ್ಗೆ ಒಂದು ರೌಂಡ್ ಕುಡಿದೆ, ಬೆಳಗ್ಗೆ ಒಂದು ರೌಂಡ್ ಕಾಫಿ, ಸಂಜೆ ಒಂದು ರೌಂಡ್ ಟೀ ಕುಡ್ದೇ ಕುಡಿತೀನಿ, ನಾರ್ಮಲ್ ಕಾಫಿ ಟೀ.
ಓಕೆ.
ಮಧ್ಯದಲ್ಲಿ ತುಂಬ ಆಗ್ಬಿಡುತ್ತೆ ಕಾಫಿ ಅಂತ ಸ್ವಲ್ಪ ಸ್ವಿಚ್ ಮಾಡ್ಕೊಂಡಿದ್ದೀನಿ. ಒಂದು ಹೊತ್ತು ಬ್ಲ್ಯಾಕ್ ಕಾಫಿ, ಒಂದು ಹೊತ್ತು ಗ್ರೀನ್ ಟೀ, ಒಂದು ಹೊತ್ತು ಎಳ್ನೀರು, ಒಂದು ಹೊತ್ತು ಮಜ್ಜಿಗೆ.
ಇದ್ಯಾವುದು? ಇದ್ಯಾವ ಕಾಫಿ? ಇವಾಗ ಇದ್ಯಾವ ಕಾಫಿ?
<laughs> ಮಗ ಇದು ಬ್ಲ್ಯಾಕ್ ಕಾಫಿ, ಬಟ್ ಮಗ್ಗಲ್ಲಿದೆ.
ಚಿಯರ್ಸ್.
ಚಿಯರ್ಸ್.
<laughs> ಹಂಗಾರೆ ಕಾಫಿ ಲವರ್.
ಕಾಫಿ ಟೀ ಎರಡು
ಹ್ಮ್. ನೈಸ್ ಬ್ರೋ, ಸಖತ್ತಾಗಿದೆ, ಸ್ಟ್ರಾಂಗ್ ಆಗಿದೆ.
ಚೆನ್ನಾಗಿ ಮಾಡಿದ್ದಾರೆ. <laughs> ಹಾಂ, Thank you. ನಾನು ಅದೇ ಹೇಳ್ತಾ ಇರ್ತೀನಿ, ನಮ್ಮ ನಮ್ಮ ಅತ್ತೆ ಇಬ್ರಿಗೂ ಗಂಡು ಮಕ್ಕಳಿಗೆ ಗಂಡು ಮಕ್ಕಳು ಅಂದರೆ ಕೆಲಸ ಮಾಡಬಾರ್ದು ಹಾಗೆಲ್ಲ ಬೆಳೆಸಿಲ್ಲ, ಇಬ್ಬರು ಮಾಡ್ತಾರೆ.
ಹ್ಮ್ ಹ್ಮ್.
ಕೆಲಸದವ್ರು ಬಂದಿಲ್ವಾ ಪಾತ್ರೆ ತೊಳಿತಾರೆ, ನಾವು ಎಲ್ಲರೂ we are all equal ಅನ್ನೋ ಥರ.
ಓಕೆ.
ಮನೆ ಕಸ ಗುಡ್ಸೋರ್ಸಕ್ಕೂ ರೆಡಿ ಇಬ್ಬರು ಮಕ್ಕಳು.
ಹ್ಮ್ ಹ್ಮ್.
ಹಾಗೆ ಬೆಳೆಸಿರೋದ್ರಿಂದ ಒಂದು ಅಡುಗೆ ಮಾಡಬೇಕಾ ಮಾಡ್ತಾರೆ, ಎಲ್ಲರೂ ಹಾಗೆ ಬೆಳೆಸಬೇಕು is what I feel.
ಹ್ಮ್ ಹ್ಮ್. ಖಂಡಿತ.
ಗಂಡು ಮಕ್ಕಳು ಕೆಲಸ ಮಾಡಬಾರ್ದು, ಹೆಣ್ಮಕ್ಳು ಅಂದರೆ ಅಡುಗೆ ಮನೇಲಿ ಇರ್ಬೇಕು, ಹಾಗೆಲ್ಲ ಇಲ್ಲ.
ಹ್ಮ್ ಹ್ಮ್.
ನಾವು ಹೊರಗಡೆನೂ ಕೆಲಸ ಮಾಡ್ತೀವಿ, ಹೆಣ್ಮಕ್ಳು ಮನೇಲೂ ಮಾಡ್ತೀವಿ, ಇವ್ರ ಮನೇಲೂ ಮಾಡ್ತಾರೆ, ಹೊರಗಡೆನೂ ಮಾಡ್ತಾರೆ, ಹಾಗೆ ಇರಬೇಕು ಅಂತ.
ಇಲ್ಲೆಲ್ಲ ಪ್ಲಾಂಟ್ಸ್ ಎಲ್ಲ ಬರೆದಿದ್ರಲ್ಲ, ಏನು ಕೋಟ್ಸಾ ಪ್ಲಾಂಟ್ಸಾ ಹೇಗೆ ಏನು ಇದೆಲ್ಲ?
ನನಗೆ ಬರೆಯೋದು, ಅದು ಬರೆದ್ರೆ ನನಗೊಂದು ಸಮಾಧಾನ, ಖುಷಿ ಆ್ಯಂಡ್ ಆ ಕಾನ್ಫಿಡೆನ್ಸ್. ಯಾಕಂದರೆ ನಮ್ಮ ತಾತ ಯಾವಾಗಲೂ ಹೇಳೋರು, ನೀನು ನೂರು ಸಲ ಓದೋದು ಒಂದೇ, ಒಂದು ಸಲ ಬರೆಯೋದು ಒಂದೇ ಅಂತ.
ಹ್ಮ್ ಹ್ಮ್ ಹ್ಮ್.
ಬರೆದ್ರೆ ನಂಗೆ ನೆನಪಿರುತ್ತೆ.
ಹ್ಮ್ ಹ್ಮ್.
ನಾನು ಇವತ್ತಿಗೂ ಯಾವುದೇ ಒಂದು ಇಂಟರ್ವ್ಯೂ ಮಾಡಿ ಮಾಡಿದ್ರೆ ಮಾಡಬೇಕಾದ್ರೆ ಪ್ರಿಂಟೌಟ್ ತೊಗೋಬೋದು, which is very easy, but ninety nine percent ನಾನೇ ಬರ್ಕೋತೀನಿ.
hmm. ಓಕೆ.
ನಾನೇ ಬರೆದು ಅದನ್ನು ಕ್ಯಾರಿ ಮಾಡ್ತೀನಿ. ನನಗೆ that gives me confidence.
Nice handwriting.
<laughs> Thank you.
Saturday Y T short on P O H channel.
YouTube shorts on, voice of health, ಯಾವ್ಯಾವತ್ತು ಏನೇನು ಮಾಡಬೇಕು ಅನ್ನೋದು, ಮತ್ತು ಟು do Plan ಏನೇನಿದೆ ಅದನ್ನೆಲ್ಲ ಬರ್ಕೋತೀನಿ.
Oh YouTube. Okay. ಓ, ನೀವೇ plan. okay. ಹಾಂ, ಅಂದರೆ ಇದು ಇವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಮೇಲೆ ಈ ಥರ.
ಕೆಲಸಕ್ಕೆ ರಿಲೇಟೆಡು ಬರ್ಕೋತಾ ಇರ್ತೀನಿ. ಮಾಡಿದ ಮೇಲೆ ನಮ್ಮ ಕ್ಲೈಂಟ್ಸ್ ಇರ್ತಾರಲ್ಲ, because ನಮ್ಮದು ಒಂದು ಕಂಪ್ನಿ ಇದೆ, ನಾನು ನನ್ನ ಹಸ್ಬೆಂಡು ಒಂದು ಮೀಡಿಯಾ ಪ್ರೊಡಕ್ಷನ್ ಕಂಪ್ನಿ ನಡೆಸ್ತಾ ಇದ್ದೀವಿ.
okay. ಓ ಗ್ರೇಟ್.
ಅದ್ರ ಅಂಡರ್ ಯಾರ್ಯಾರಿಗೆ ನಾವು ವರ್ಕ್ ಮಾಡ್ತಿರ್ತೀವಲ್ಲ ಅವ್ರದ್ದು ಟೈಮ್ ಟೇಬಲ್, ಇವಾಗ ನಮ್ದೊಂದು ದಿನ ತಡ ಆದರೂ ನಡೆಯುತ್ತೆ, ನಮ್ಮ ಪರ್ಸ್ನಲ್ ಕೆಲಸಗಳು ತಡ ಆದರೂ ನಡೆಯುತ್ತೆ.
ಓಕೆ.
ಬಟ್ ಅವ್ರಿಗೆ ವಾರದಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀವಿ, ನಿಮ್ಮದು ಶೂಟ್ ಮಾಡಿ ಪ್ರೊಡಕ್ಷನ್ ಮಾಡಿ ಅಪ್ಲೋಡ್ ಮಾಡ್ತೀವಿ ಅಂದರೆ ಅದವತ್ತು ಆಗಬೇಕು ಅಂತ.
ಹ್ಞೂ. ಓಕೆ, ಹಾಂ ಹಾಂ, ಗ್ರೇಟ್. ಅಂದರೆ ಮುಂಚೆಯಿಂದಲೂ ಮಾಡ್ಕೊ ಬರ್ತಾ ಇದ್ರಾ?
ಇಲ್ಲ, ಒಂದು ಒಂದೂವರೆ ವರ್ಷ ಆಯಿತು, ಲಾಸ್ಟ್ ಮಾರ್ಚಲ್ಲಿ ಸ್ಟಾರ್ಟ್ ಮಾಡಿದ್ದು.
Okay, great. First day first ಕೆಲಸ ಆರ್ ಜೆ ಹೇಗೆ ಸ್ಟಾರ್ಟ್ ಆಯಿತು ಜರ್ನಿ?
ಹಾಂ,
ಫಸ್ಟು ದಿನ ಹೋದಾಗ ಹೇಗೆ ಅನ್ನಿಸ್ತು? ಅಂತೂ ಇಂತೂ ನಿಮ್ಮ ತಾತನ ಒಪ್ಸಿ ಹೋಗ್ಬಿಟ್ರಿ.
ಹ್ಞೂ, ಎಸ್,
ಆ ತಾತಂದಿರೇ ಅಷ್ಟೇ, ಯಾರ ಮಾತು ಕೇಳಲ್ಲ ಮನೇಲಿ. ಮೊಮ್ಮಕ್ಕಳು ಏನಾದರೂ ಮಾಡ್ತಾರೆ, ಏ ಬಿಡು ಮಾಡಲಿ ಅಂತ ಅಷ್ಟು ನಂಬಿಕೆ ಇಟ್ಟಿರ್ತಾರೆ.
ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್. ಆ್ಯಂಡ್ ನಮ್ಮ ತಾತನ ಮಾತು ಎಲ್ಲರೂ ಕೇಳೋರು, ಹ್ಞೂ, ಅವ್ರ ಮಾತನ್ನು ಯಾರೂ ತಳ್ಳಿ ಹಾಕ್ತಿರ್ಲಿಲ್ಲ.
ಹ್ಞೂ
ಸೊ ಹಾಗಾಗಿ ಅವ್ರ ಹತ್ರ ಹೋದರೆ ಕೆಲಸ ಆಗೇ ಆಗತ್ತೆ ಅಂತ ನನಗೆ ಗೊತ್ತಿತ್ತು. ಸೊ ಅವ್ರನ್ನ ಒಪ್ಪಿಸಿ ಕೆಲ್ಸಕ್ಕೆ ಹೋದೆ. ಫಸ್ಟ್ ಡೇ ತುಂಬ ಚೆನ್ನಾಗಿತ್ತು, ಅಮೇಝಿಂಗ್ ಆಗಿರೋ ಅಟ್ಮಾಸ್ಫಿಯರ್.
ಹ್ಞೂ ಹ್ಞೂ ಓಕೆ.
ಸುಮ್ಮನೆ ಇದು ಹೇಳಬೇಕಲ್ಲ ಅಂತ ಹೇಳ್ತಿಲ್ಲ, ನಾನು ಇವತ್ತು ಏನಾಗಿದ್ದೀನಿ ಅವತ್ತಿನ ಆ ಟೀಮ್ ಅದಕ್ಕೆ ಕಾರಣ. ಯಾಕಂದರೆ ಅವಾಗೆಲ್ಲ ಕೆಲಸ ಹಾಗೆ ತೆಗೆಯೋರು ನಮ್ಮ ಕೈಲಿ ನಂದಿನಿಯವರೇ.
ಹ್ಞೂ ಹ್ಞೂ
ಒಂದು ಏಯ್ಟೀನ್ ಟ್ವೆಂಟಿ ಅವರ್ಸ್ವರೆಗೂ ಕೆಲಸ ಮಾಡಿದ್ದೀನಿ ದಿನದಲ್ಲಿ, ಬೇಜಾರೇ ಆಗ್ತಿರ್ಲಿಲ್ಲ, ಸ್ಟ್ರೆಸ್ ಅಂತಲೇ ಅನ್ನಿಸ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ನೀವೇನೇನಾದರೂ ಇಷ್ಟಪಟ್ಟು ಮಾಡಿದಾಗ ಅದು ನಿಜವಾಗ್ಲೂ ನಿಮಗೆ ಖುಷಿ ಕೊಡುತ್ತೆ. ಏಯ್ಟೀನ್ ಅವರ್ಸ್ ಇರಲಿ, ಟ್ವೆಂಟಿ ಅವರ್ಸ್ವರೆಗೂ ಎಲ್ಲ ವರ್ಕ್ ಮಾಡಿದ್ದೀನಿ, ಬಟ್ ಅದು ಸಖತ್ ಖುಷಿ ಕೊಡೋದು. ಆ್ಯಂಡ್ ನಾನೇ ಖುಷಿಪಟ್ಟು ಮಾಡ್ತಾ ಇದ್ದಿದ್ದು, ಯಾರು ಫೋರ್ಸ್ ಮಾಡಿ ನೀನು ಇಷ್ಟೊತ್ತಿರಬೇಕು ಅಂತ ಮಾಡಿಸ್ತಾ ಇದ್ದಿದ್ದಲ್ಲ. ಫ್ಯಾಂಟಾಸ್ಟಿಕ್ ಬಾಸಸ್, ಒಂದಷ್ಟು ಬಾಸ್ ಅನ್ನೋಕ್ಕಾಗಲ್ಲ, ಲೀಡರ್ಸ್.
ಹ್ಞೂ
ಯಾಕಂದರೆ ಲೀಡರ್ಸ್ ನಮಗೆ ದಾರಿ ತೋರಿಸ್ತಾರೆ, ಬಾಸ್ ಬರೀ ಬಾಸಿಸಮ್ ಮಾಡ್ತಾರೆ.
ಹೌದು, ಖಂಡಿತ.
ಅದ್ಭುತವಾದ ಲೀಡರ್ಸ್ ಅಡಿಯಲ್ಲಿ ನಾನು ಸಾಕಷ್ಟು ಕಲ್ತಿದ್ದೀನಿ.
ಹ್ಞೂ ಹ್ಞೂ
ಸೊ ಇವತ್ತು ಏನಾಗಿದ್ದೀನಿ ನನ್ನನ್ನು ರೂಪಿಸಿರುವಂಥ ಸಾಕಷ್ಟು ಜನ, ಅವ್ರಿಗೆ ನಾನು thank you ಹೇಳಲೇಬೇಕು.
ಹ್ಞೂ ಫಸ್ಟು.
ಕಿರಣ್ ಶ್ರೀಧರ್ ಇರಬಹುದು, ವಿನಾಯಕ್ ಜೋಶಿ ಇರಬಹುದು, ಬಿನಾಯ್ ಜೋಸೆಫ್ ಅಂತ ಅವರೇ ನನ್ನ ಆಡಿಷನ್ ಫಸ್ಟ್ ತೊಗೊಂಡಿದ್ದು.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಅದಾದಮೇಲೆ ಸುಮಾರಷ್ಟು ಬಾಸಸ್, ಸ್ಟಾಲಿನ್ ಅಂತ ಅವರಿಂದ ಸುಮಾರು ಕಲಿತೆ.
ಹ್ಞೂ
ಸೊ ಮಣಿಕಂಠನ್ ಶರ್ಮಾ ಅಂತ ಅವರು ನಮ್ಮ ಪ್ರೋಗ್ರಾಮಿಂಗ್ ಹೆಡ್ ಆಗಿದ್ದರು. ಅವರಷ್ಟು ಹಾರ್ಡ್ ವರ್ಕಿಂಗ್ ಮತ್ತು ಒಂದು ದೂರದೃಷ್ಟಿ ಉಳ್ಳಂಥ ನಾಯಕನನ್ನು ಮತ್ತೊಬ್ಬರನ್ನ ನಾನು ನೋಡೇ ಇಲ್ಲ. ಸೊ ಇವ್ರ ಅಂಡರೆಲ್ಲ ವರ್ಕ್ ಮಾಡುವಾಗ ಎಷ್ಟು ಕೆಲಸ ಮಾಡ್ತಿದ್ದೀವಿ ಅನ್ಸೋದು. ಬಟ್ ಇವತ್ತು when I look back ಅಲ್ವಾ, ಅವತ್ತು ಅಷ್ಟು ಕೆಲಸ ಅವ್ರುಗಳೆಲ್ಲ ಮಾಡಿಸಿದ್ದಕ್ಕೆ ಇವತ್ತು I am where I am ಅಂತ ಅನ್ಸುತ್ತೆ.
ಹ್ಞೂ ಹ್ಞೂ ಖಂಡಿತ. ಹ್ಞೂ ಹ್ಞೂ
ಸೊ ಹೀಗೆ ಸಾಕಷ್ಟು ಜನ ವಿತ್ ಆಲ್ the support, ಇವರೆಲ್ಲರ ಸಪೋರ್ಟಿಂದ ತುಂಬ ಚೆನ್ನಾಗಾಯಿತು. First day I think one or two days ಸುಮ್ಮನೆ ಶೋನಲ್ಲಿ ಕೂತ್ಕೋ ನೋಡು ಹೇಗೆ ಮಾಡ್ತಾರೆ ಅಂತೆಲ್ಲ ಹೇಳಿದ್ರು.
ಹ್ಞೂ ಹ್ಞೂ
ಥರ್ಡ್ ಥರ್ಡ್ ಡೇಯಿಂದನೇ ಬಹುಶಃ ನನ್ನ ಶೋ ಸ್ಟಾರ್ಟ್ ಆಯಿತು. ನನಗೆ ಎಕ್ಸಾಕ್ಟ್ಲಾಗಿ ನೆನಪಿಲ್ಲ, ಟೂ ಆರ್ ತ್ರೀ ಡೇಸ್ ಅಷ್ಟೇ ನಾನು ಸುಮ್ಮನೆ ಹೋಗಿ ನೋಡ್ಕೊಂಡಿದ್ದು.
ಹ್ಞೂ ಹ್ಞೂ
ಆಮೇಲೆ ಶೋ ಸ್ಟಾರ್ಟ್ ಆಯಿತು.
ಹ್ಞೂ ಯಾವ ಶೋ ಕೊಟ್ರು ನಿಮಗೆ?
ಸ್ಟಾರ್ಟ್ ಆಗಿದ್ದು ಮಧ್ಯಾಹ್ನದ show two to five live.
Live?
ಅವಾಗೆಲ್ಲ ಲೈವೇ.
Oh my god.
<laughs> ಆಯಿತಾ? Live two to five and ಬೆಳಗ್ಗೆ ಫೈವ್ ಟು ಸೆವೆನ್ ಎರಡು ಶೋ. ಡೇ ಒನ್ನಿಂದಾನೇ ಎರಡು ಶೋ.
Okay. ಓಕೆ.
ಅನುಭವನೇ ಇಲ್ಲದೆ ಇರೋರಿಗೆ, ಒಂದು ಆರ್ ಜೆ ಕೋರ್ಸ್ ಅಂತಲೂ ಮಾಡದೇ ಇರೋರಿಗೆ ಡೇ ಒನ್ನಿಂದಾನೇ ಎರಡೆರಡು show.
ಹ್ಮ್ ಹ್ಮ್ ಹ್ಮ್. Hmm hmm
So two to five ಕೂತೆ ಲೈವ್ ಮಾಡೋದಕ್ಕೆ ಮಾತಾಡ್ತಾ ಇದ್ದೀನಿ.
ಹ್ಮ್.
ಫಸ್ಟ್ ಲಿಂಕು ಏನೋ ಒಂದು ಕಾನ್ಫಿಡೆನ್ಸಲ್ಲಿ ಮಾತಾಡ್ತಾ ಇದ್ದೀನಿ, because ಯಾರೂ ಇರಲ್ವಲ್ಲ ಸ್ಟುಡಿಯೋಲಿ, ನಮಗೆ ಎಷ್ಟು ಜನ ಕೇಳ್ತಿದ್ದಾರೆ ಅನ್ನೋ ಅಂದಾಜೇ ಇರಲ್ಲ. ಹಿಂದೆಯಿಂದ ಒಂದಷ್ಟು ಜನ ಬಂದರು ಡೋರ್ ಓಪನ್ ಮಾಡ್ಕೊಂಡು, because door ಹಿಂಭಾಗದಲ್ಲಿತ್ತು.
ಹ್ಮ್.
ನಾನು ಡಿಸ್ಟರ್ಬ್ ಮಾಡಬೇಡಿ, ಲಿಂಕ್ ಮಾಡ್ತಾ ಇದ್ದೀನಿ ಲಿಂಕ್ ಮಾಡ್ತಾ ಇದ್ದೀನಿ ಅಂತ ಆ್ಯಕ್ಷನಲ್ಲಿ ಆಯಿತಾ.
ಹ್ಮ್.
ಅವರು ಅವಾಗ ಮೈಕೆ ಆನ್ ಮಾಡಿಲ್ಲ. ಹೌದಾ, ಮೈಕೆ ಆನ್ ಮಾಡಿದೆ, ಮಾತಾಡ್ತಾ ಇದ್ದೀನಿ ನನ್ನ ಪಾಡಿಗೆ ನಾನು, ಎಲ್ಲ ಕೇಳಿಸ್ಕೊತಾ ಇದ್ದಾರೆ ಅಂತ ಅನ್ಕೊಂಡು. ಇದು ನನ್ನ ಫಸ್ಟ್ ಮೆಮೊರಿ ಆಫ್ ನಾನು ಹೇಗೆ ಒಂದು ಶೋ ಹೋಸ್ಟ್ ಮಾಡಿದೆ ಅಂತ. But I always believe in ಅದದೇ ತಪ್ಪುಗಳನ್ನ ಮಾಡಬಾರ್ದು, ಹೊಸ ಹೊಸ ತಪ್ಪುಗಳನ್ನ ಮಾಡಬೇಕು ಅಂತ.
ಹ್ಮ್.
ಸಾಕಷ್ಟು ತಪ್ಪುಗಳನ್ನ ಮಾಡಿ ಕಲ್ತಿದ್ದೀನಿ, ಬಟ್ ಯಾವತ್ತೂ ಮತ್ತೆ ಈ ತಪ್ಪು ಮಾಡಲಿಲ್ಲ, ಮೈಕ್ ಆನ್ ಮಾಡದೆ ಮಾತಾಡೋ ತಪ್ಪು ಮಾಡಲಿಲ್ಲ.
ಹ್ಮ್ ಹ್ಮ್.
ಸೊ ಅಲ್ಲಿಂದ ಇಲ್ಲಿವರೆಗೂ it's quite a long journey.
Okay. ಅದು ಎಲ್ಲ ನೀವು radio jockey ಆಗ್ಬೇಕಾದ್ರೆ ಮಿಕ್ಸರ್ ಆಗಿರ್ಬೋದು, ಆ್ಯಡ್ ಎಲ್ಲ ಆ್ಯಡ್ ಮಾಡ್ಬೇಕಾಗಿರುತ್ತೆ, ಕಾಲರ್ ಎಲ್ಲ ತಗೋಬೇಕಾಗಿರುತ್ತೆ.
ಹ್ಮ್ ಹಾ ಹಾ ಹ್ಮ್
ಅವಾಗ್ಲೂ ಮುಂಚೆನೂ ಅದೇ ರೀತಿ ಇತ್ತ? ಲೈವ್ ಅಂತ ಹೇಳಿದ್ರೆ ನೀವು ಒಬ್ರೇನೆ ಒಂದು ಪ್ರೋಗ್ರಾಮ್ ಕುರಿತು ಸರಾಗವಾಗಿ ಮಾತಾಡೋದಿತ್ತ?
ಕಾಲರ್ಸ್ ಇರೋರು ಕಾಲರ್ಸ್ ಇರೋರು, ಕಾಂಟೆಸ್ಟ್ ಇರೋದು, ನಾವು ಮಾತಾಡುವಂಥ ಲಿಂಕ್ಸ್ಗಳು ಕೂಡ ಇರೋದು, ಎಲ್ಲ ಮಿಕ್ಸ್ ಅಂಡ್ ಮ್ಯಾಚ್.
ಓಕೆ. ಹ್ಮ್ ಹ್ಮ್ ಹ್ಮ್. ಓಕೆ.
ಯಾಕಂದ್ರೆ ಮೂರು ಗಂಟೆ ಶೋ, ತ್ರೀ ಅವರ್ಸ್ ಇರ್ತಿತ್ತು, ಟೂ ಟು ಫೈವ್ ಮಧ್ಯಾಹ್ನದ ಶೋ, ಬೆಳಗ್ಗೆ ಫೈವ್ ಟು ಸೆವೆನ್.
ಹ್ಮ್ ಹ್ಮ್.
ಒಂದು ಐದು ಆರು ವರ್ಷ ಅದನ್ನು ಮಾಡಿದೆ. ಆಮೇಲೆ ಎಂಟು ವರ್ಷ ಫೈವ್ ಟು ಸೆವೆನ್ ಜೊತೆಗೆ ಬೆಳಗಿನ ಶೋ ಮತ್ತೆ seven to eleven drive time show ಅದನ್ನು ಮಾಡಿದೆ.
Okay. ಟೈಮ್ ಹೇಗೆ ಮ್ಯಾನೇಜ್ ಮಾಡ್ತಾ ಇದ್ರಿ?
ಅದೇ ಹೇಳ್ತೀನಲ್ಲ, ನಾವು ಇಷ್ಟಪಡೋ ಕೆಲಸ ನಾವು ಮಾಡುವಾಗ ಅದೇನು ಕಷ್ಟ ಅಂತಾನೆ ಅನ್ಸಲ್ಲ.
ಅಂದ್ರೆ ಪರ್ ಡೇ ಟೂ ಶೋ ಅಂತ ಹೇಳಿದಾಗ ಮಾರ್ನಿಂಗ್ ಇರ್ಬೋದು, ಈವ್ನಿಂಗ್ ಇರ್ಬೋದು, ಅದಕ್ಕೆ ಒಂದು ಸಮಯ ಮೀಸಲಿಡಬೇಕಾಗುತ್ತೆ.
ಟೂ ಶೋಸ್, ಹೌದು ಹೌದು ಹೌದು.
ಎಲ್ಲೂ ಹೋಗೋಕ್ಕಾಗಲ್ಲ, ಬರೋಕ್ಕಾಗಲ್ಲ, ಯಾವ್ದು ಎಲ್ಲಾದ್ರೂ ಹೋದ್ರೆ ಮಿಸ್ ಆಗಿಬಿಡುತ್ತೆ. ಲೈವ್ ಪ್ರೋಗ್ರಾಮ್ ಬೇರೆ, ನಿಮಗೋಸ್ಕರ ಕಾಲರ್ಸ್ ಕಾಯ್ತಾ ಇರ್ತಾರೆ.
ಹ್ಮ್ ನಿಜ ನಿಜ. ಎಲ್ಲೂ
ಏನೋ ಒಂದು ಇಂತಿಷ್ಟು ಏನಾದರೂ ಒಂದು ಗಿಮಿಕ್ ಮಾಡಿ ನೀವು ಇದು ಮಾಡಬೇಕಾಗುತ್ತೆ. ಫಸ್ಟು ನೀವೆಲ್ಲ ಈ ಐದು ವರ್ಷದಲ್ಲಿ ಫಸ್ಟು ಟೈಮ್ ನಿಮ್ಮನ್ನ radio jockey ಅಂತ ಹೊರಗಡೆ ವಾಯ್ಸ್ ನೋಡಿ ಕಂಡುಹಿಡಿದಿದ್ದೆ ಅವಾಗ?
ಅವಾಗ ರೇರ್ ಅಂತಾನೆ ಹೇಳ್ಬೋದು, ಹೇಳಿದ್ರೆ ಗೊತ್ತಾಗೋದು. ಬಟ್ ಇವಾಗ ವಿತ್ ಸೋಷಿಯಲ್ ಮೀಡಿಯಾ ಏನಾಗುತ್ತೆ, ಎಲ್ಲೋ ಫೇಸ್ ನೋಡಿದ ನೆನಪಿರುತ್ತೆ ಅವ್ರಿಗೆ.
ಹ್ಮ್.
ವಾಯ್ಸ್ ವಾಯ್ಸ್ ಮೂಲಕ ಇವಾಗ ಒಂದು ಲಾಸ್ಟ್ ಫೋರ್ ಫೈವ್ ಇಯರ್ಸಲ್ಲಿ ಸುಮಾರು ಜನ ರೆಕಗ್ನೈಸ್ ಮಾಡಿದ್ದಾರೆ.
ಹ್ಮ್. ಮುಂಚೆ ಇರ್ಲಿಲ್ಲ.
ಯಾವುದೋ ಅಂಗಡಿಗೆ ಹೋಗಿ ಮುಂಚೆ ಇಷ್ಟು ನನಗೆ ಎಕ್ಸ್ಪೀರಿಯನ್ಸ್ ಆಗಿಲ್ಲ, ಅಂದರೆ ಮಾತಾಡಿದ ತಕ್ಷಣ ರೆಕಗ್ನೈಸ್ ಮಾಡೋದು ಹಂಗಿಲ್ಲ, ಬಟ್ ಹೇಳ್ದಾಗ ನಾನು ಕೇಳಿದ್ದೀನಿ ಅಂತ ಹೇಳಿರೋರಿದ್ದಾರೆ.
ಓಕೆ. ಹ್ಮ್ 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 ಹ್ಮ್.
ಬಟ್ ಇವಾಗ ಎಲ್ಲೋ ಅಂಗಡಿಗೆ ಹೋಗಿ ಏನೋ ಕೇಳ್ತೀನಿ, ಸೌಜನ್ಯ ತಾನೆ, ನಾನು ಇಷ್ಟರಲ್ಲೂ ಗೊತ್ತಾಗತ್ತಾ ಅಂತ.
ಹ್ಮ್, ನಿಮ್ಮ ವಾಯ್ಸ್ ಕಂಡುಹಿಡಿಬೋದು.
ಹೌದಾ, ಓಕೆ ಓಕೆ, ಅದೇ ನಮಗೆ ಗೊತ್ತಾಗಲ್ಲ.
ಅಂದ್ರೆ ನಾವು ಇವಾಗ ಅಬ್ಸರ್ವ್ ಮಾಡ್ತಾ ಇದ್ದೀವಲ್ಲ, ನಾವು ಸೋಷಿಯಲ್ ಮೀಡಿಯಾಗೆ ಬಂದ್ಮೇಲೆ ಅಬ್ಸರ್ವ್ ಮಾಡ್ತಿದ್ವಿ.
ಕರೆಕ್ಟ್. ಹಾಂ
ಮುಂಚೆ ಥರ ಆಗಿದ್ರೆ ನಮಗೂ ಗೊತ್ತಾಗ್ತಾ ಇರ್ಲಿಲ್ಲ. ಇವಾಗ ವಾಯ್ಸ್ ಆಗಿರ್ಬೋದು, ಫೇಸ್ ಆಗಿರ್ಬೋದು, ಒಂದ್ಸಲ ನೋಡಿದ್ರೆ ನೋಟ್ Note ಮಾಡ್ಕೊಬಿಡ್ತೀವಿ.
ಹಾಂ, thank you.
ಫಸ್ಟ್ ಪ್ರೋಗ್ರಾಮ್ ಮಾಡಿದ್ರ ಯಾವ ಕಾನ್ಸೆಪ್ಟ್ ಪ್ರೋಗ್ರಾಮ್ ಲೈವ್?
ಅದು ಒಂದು ಒಂದು ಟೂ ಟು ಫೋರ್ ಬಂದು ಮಧ್ಯಾಹ್ನ ಎಲ್ಲ ಅವಾಗಿನ್ನೂ ಊಟ ಮುಗಿಸಿ ರಿಲ್ಯಾಕ್ಸ್ಡ್ ಫೀಲಲ್ಲಿರೋ ಟೈಮ್ ಅಂತ ಹೇಳಿ ಫುಲ್ ರೊಮ್ಯಾಂಟಿಕ್ ಸಾಂಗ್ಸ್ಗಳು ಬರೋದು, Soothing songs.
ಹ್ಮ್. Okay.
ಬೆಂಗಳೂರಿನ ವೆದರ್ಗೆ ಆ ಸಾಂಗ್ಸ್ಗೆ ಜೊತೆಗೆ ಅವಾಗ ನಾನು ಏನು ಮಾಡ್ತಿದ್ದೆ ಕಾನ್ಸೆಪ್ಟ್ ಅಂದರೆ ಪ್ರತಿದಿನ ಒಂದು ಹಾಡನ್ನ ಪಿಕ್ ಮಾಡಿ ಆ ಹಾಡಿನ ಹಿಂದಿನ ಕಥೆ ಹೇಳೋದು.
ಹ್ಮ್. ಓಕೆ, ಅವಾಗ್ಲಿಂದಲೇ ಸ್ಟಾರ್ಟ್ ಆಯ್ತು ನಿಮ್ ಕತೆ ಹೇಳೋದು.
ಎಸ್, ರಿಸರ್ಚು, ಕತೆ ಹೇಳೋದು. ಶುಭೋದಯದಲ್ಲೂ ಸ್ಟಾರ್ಟ್ ಆಗಿತ್ತು, because five to seven ಬೆಳಗ್ಗೆ ಶುಭೋದಯ ಮಾಡ್ತಿದ್ದೆ, ದೇವರ ಕಾರ್ಯಕ್ರಮ. ಅದರಲ್ಲಿ ಒಂದು ಥರ ಕತೆ ಆದರೆ ಇದರಲ್ಲಿ ಒಂದು ಥರ ಕತೆಗಳು.
ಹ್ಮ್ ಹ್ಮ್
ಸೊ ಹಾಡು ಅದು ಹುಟ್ಟಿದ್ದು ಹೇಗೆ, ಇವ್ರು ಹೆಂಗೆ ಕಂಪೋಸ್ ಮಾಡಿದ್ರು, ಯಾವ ಸಿಚುಯೇಷನಲ್ಲಿ ಕಂಪೋಸ್ ಮಾಡಿದ್ರು, ಈ ಲೈನ್ ಯಾಕೆ ಬರೆದ್ರು, ಇಮಿಡಿಯೇಟ್ಲಿ ಡೈರೆಕ್ಟರ್ ಓಕೆ ಮಾಡಿದ್ರ, ಸಿಂಗರ್ ಹಾಡುವಾಗ ಏನೇನಾಯಿತು, ಇಂಟ್ರೆಸ್ಟಿಂಗ್ ಕತೆಗಳನ್ನ ಹೇಳಿದಾಗ ಜನರಿಗೆ ತಿಳ್ಕೊಳ್ಳೋ ಕುತೂಹಲ ಜಾಸ್ತಿ ಇರುತ್ತೆ.
ಹ್ಮ್. ಹ್ಮ್ ಹ್ಮ್.
ಸೊ ಈ ಕಾನ್ಸೆಪ್ಟಲ್ಲಿ ಮಾಡ್ತಾ ಇದ್ದಿದ್ದು. ಜೊತೆಗೆ ಕಾಲರ್ಸ್ನ ತಗೋ, ರಿಕ್ವೆಸ್ಟು, ಡೆಡಿಕೇಶನ್ನು.
ಹ್ಮ್ ಹ್ಮ್.
ಅವಾಗ ರೇಡಿಯೋಗೆ ಆ ಕ್ರೇಜ್ ಆಗಿತ್ತು, ಸಿಕ್ಕಾಪಟ್ಟೆ ಬೂಮಲ್ಲಿದ್ದಂಥ ಟೈಮ್. I am happy that ನಾನು when I was a part of the radio, radio ಬೂಮಲ್ಲಿತ್ತು ಅನ್ನೋದು ಒಂದು ಬಹಳ ಖುಷಿ ಇದೆ.
ಹ್ಮ್ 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 ಹ್ಮ್. ಓಕೆ, ಫಸ್ಟು ಸಂಬಳ ಕೈಗೆ ಸಿಕ್ತಾಗ ಹೇಗಿತ್ತು ಫೀಲು?
ಫಸ್ಟ್ ಸಂಬಳ
ಏನ್ ತಗೊಂಡ್ರಿ, ಯಾರಿಗೆ ಕೊಟ್ರಿ?
ಎಲ್ಲರಿಗೂ, ಮನೆಯವ್ರೆಲ್ಲರಿಗೂ ಸೀರೆ ಕೊಡಿಸ್ದೆ, ಲೇಡೀಸ್ಗೆಲ್ಲ ಸೀರೆ.
ಓಕೆ, ಅಷ್ಟೊಂದು ಕಾಸ್ಟ್ಲಿ ಕೊಟ್ಬಿಟ್ರ ಸಂಬಳ? ಅಷ್ಟೊಂದು ಜಾಸ್ತಿ ಇತ್ತಾ ಸಂಬಳ?
ಇಲ್ಲ ಇಲ್ಲ, ಹದಿಮೂರುವರೆ ಸಾವಿರ ನನ್ನ ಮೊದಲ ಸಂಬಳ.
ಓಕೆ.
ಬಟ್ ಎಲ್ಲರಿಗೂ ಒಂದು ಐನೂರು ರೂಪಾಯಿ ಹಾಗೆ ನಾನು, ಒಳ್ಳೊಳ್ಳೆ ಸೀರೆಗಳು ಬರುತ್ತಲ್ಲ, ಒಂದು ಕಾಟನ್ ಸ್ಯಾರಿ ಇನ್ನೊಂದು ಮತ್ತೊಂದು, ಐನೂರು ರೂಪಾಯಿ ಅನ್ಸತ್ತೆ ನನ್ನ ಪ್ರಕಾರ, ಅದಕ್ಕಿಂತ ಜಾಸ್ತಿ ಇರಲ್ಲ.
ಹ್ಮ್.
ಆ ಥರ ಒಂದಷ್ಟು ಸೀರೆಗಳು ತೊಗೊಂಡು ನಮ್ಮ ದೊಡ್ಡಮ್ಮಂದರು, ನಮ್ಮ ಅತ್ತೆಯರು ಯಾರ್ಯಾರಿದ್ರು ಎಲ್ಲರಿಗೂ ಸೀರೆ.
ಹ್ಮ್ ಹ್ಮ್.
ಇವ್ರಿಗೆ ಜೆಂಟ್ಸ್ಗೆ ಏನು ಕೊಡಿಸ್ದೆ ಅಂದರೆ ನೆನ್ಪು ನೆನಪಾಗ್ತಿಲ್ಲ, ದುಡ್ಡು ಕೊಟ್ಟನಾ ಐನೂರು ಐನೂರು ರೂಪಾಯಿ ಅಥವಾ ಶರ್ಟ್ ಏನಾದ್ರು ಕೊಡ್ಸೋದು ಹಾಗೆ.
ಹ್ಮ್.
ಫಸ್ಟ್ ಸಂಬಳ ಫುಲ್ ಹಾಗೆ ಖಾಲಿ ಆಯಿತು.
ಓಕೆ, ಎಲ್ಲರಿಗೂ ಖುಷಿ ಖುಷಿ ಹಾಗಾದ್ರೆ ಸೌಜನ್ಯ ಸಂಬಳ ತಗೋ ಬರ್ತಾ ಇದ್ದಾರೆ.
ಎಸ್ ಎಸ್,
ನಿಮ್ಮ ಅಪ್ಪ ಅಮ್ಮ ಏನಂದ್ರು ಸಂಬಳ ಎಲ್ಲ ನೋಡಿ? ಅದ್ರ ವಾಯ್ಸ್ ಎಲ್ಲ ಅವರು ಕೇಳಿಸ್ಕೊಳ್ತಾ ಇದ್ರ ಎಫ್ ಎಂ ಎಲ್ಲ?
ಹಾಂ, ಕೇಳಿಸ್ ಕೇಳಿಸ್ಕೊತಿದ್ರು, because ಅದಕ್ಕೂ ಮುಂಚೆಯಿಂದನೂ ಮನೇಲಿ ರೇಡಿಯೋ ಕೇಳ್ತಾ ಇದ್ವಿ.
ಹ್ಮ್.
ನನಗೆ ಸೊ ಏನಂದರೆ ಮನೇಲಿ ಯಾವಾಗಲೂ ಗ್ರೌಂಡೆಡ್ ಆಗಿ ಇಡಬೇಕು ಅಂತಾರಲ್ಲ, ಮನೆಯವ್ರು ಯಾವತ್ತೂ ಇಷ್ಟಪಡಲ್ಲ, ಹೊಗಳಲ್ಲ.
ಹ್ಮ್ ಹ್ಮ್.
ಇಷ್ಟಪಡಲ್ಲ ಅನ್ನೋದಕ್ಕಿಂತ ಹೊಗಳಲ್ಲ, ಅವರು ಕ್ರಿಟಿಕ್ ಆಗಿರ್ತಾರೆ.
ಹೌದು. ಹ್ಮ್ ಹ್ಮ್.
ಯಾವತ್ತೂ ನನಗೇನು ವಾವ್ ನೀನು ಚೆನ್ನಾಗಿ ಮಾತಾಡ್ತಾ ಅವೆಲ್ಲ ಏನೂ ಯಾವತ್ತೂ ಯಾರೂ ಹೇಳ್ತಾ ಇರಲಿಲ್ಲ, ಯಾವತ್ತೂ ಯಾರೂ ಹೇಳ್ತಾ ಇರಲಿಲ್ಲ.
ಓಕೆ, ನೀವು ಅದನ್ನ ನಿರೀಕ್ಷೆನೂ ಮಾಡಿರ್ಲಿಲ್ಲ.
ಖಂಡಿತ ಇಲ್ಲ, ಖಂಡಿತ ಇಲ್ಲ. Because ಇವಾಗ ಏನಾಗತ್ತೆ ಗೊತ್ತಾ, ನಮ್ಮ ಮಾತು ನಮಗೆ ಕೇಳಕ್ಕೆ ನಮಗೆ ಒಂಥರ ಮುಜುಗರ ಅನ್ನಿಸ್ತಿರುತ್ತೆ. ಫಸ್ಟ್ ಆಫ್ ಆಲ್ ಅಯ್ಯೋ ಇವ್ರು ಯಾರು ಕೇಳದಿದ್ರೇನೆ ಸಾಕಪ್ಪ ಅನ್ಸುತ್ತೆ. ಇವಾಗ ನಮ್ಮ ವಿಡಿಯೋ ನಮಗೆ ನೋಡೋಕ್ಕಾಗಲ್ಲ, ನಮ್ಮ ಮಾತು ನಮಗೆ ಕೇಳೋಕ್ಕಾಗಲ್ಲ, ಅದೊಂದಿರುತ್ತೆ ಗೊತ್ತಾ.
<laughs> ಹ್ಮ್ ಹ್ಮ್.
ಆಮೇಲೆ ಎಲ್ಲರ ಮುಂದೆ ಅವ್ರು ಅದನ್ನ ಪ್ಲೇ ಮಾಡಿ ಕೇಳೋದು ನನಗೆ ಇನ್ನೂ ಒಂಥರ ಮುಜುಗರ ಅನ್ಸೋದು.
ಹೌದೌದು.
ಇವ್ರು ಕೇಳೋದು ಬೇಡ, ಏನು ಹೇಳೋದು ಬೇಡ ಅನ್ಸೋದು.
<laughs> ಅಂದ್ರೆ ಬೇರೆ ಬೇರೆ ಕಾನ್ಸೆಪ್ಟು ಪ್ರೋಗ್ರಾಮ್ಗಳೆಲ್ಲ ಮಾಡಿದ್ರ. ಅದೇ ತುಂಬಾ ಚೆನ್ನಾಗಿ ವಾಯ್ಸ್ ಇದೆ, ನೋಡ್ಲಿಕ್ಕೂ ತುಂಬಾ ಚೆನ್ನಾಗಿದ್ದೀರಾ.
ಓ thank you.
ಏನಕ್ಕೆ ನೀವು ಎಲೆಕ್ಟ್ರಾನಿಕ್ ಮೀಡಿಯಾ ಸೆಲೆಕ್ಟ್ ಮಾಡ್ಕೊಳ್ಳಿಲ್ಲ, ರೇಡಿಯೋ ಜಾಕಿನೇ ಯಾಕೆ ಸೆಲೆಕ್ಟ್ ಮಾಡ್ಕೊಂಡ್ರಿ?
ರೇಡಿಯೋ ಆದ್ಮೇಲೆ ಸುಮಾರಷ್ಟು ಅವಕಾಶಗಳು ಬಂತು.
ಹ್ಮ್.
ಅಂದರೆ ಮಧ್ಯ ಮಧ್ಯೆ ನಾನು ಜೀ ಕನ್ನಡದಲ್ಲಿ ವರ್ಕ್ ಮಾಡಿದ್ದೀನಿ, ಕಸ್ತೂರಿ, ಅವಾಗ ಇ ಟಿ ವಿ ಇತ್ತು, ಅದಾದ್ಮೇಲೆ ಕಲರ್ಸು.
ಹ್ಮ್. ಅಂಡ್ ಆ್ಯಂಕರಿಂಗ್ ಹೋಗಿದ್ರಾ?
ಹೌದು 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 ಮಾಡಿದ್ದೀನಿ.
ಓಕೆ.
ಬಟ್ ಫುಲ್ ಫ್ಲೆಜ್ಡ್ ಆಗಿ ಅವಕಾಶ ಬಂದಾಗಲೂ ನಾನು ತಗೊಳ್ಳಿಲ್ಲ, because ಯಾಕೋ ಗೊತ್ತಿಲ್ಲ ಮುಂಚೆಯಿಂದನೂ ನನಗೆ ರೇಡಿಯೋ ತುಂಬ ಇಷ್ಟ ಇತ್ತು.
ಹ್ಮ್.
ರೇಡಿಯೋನ ಬಿಟ್ಟು ಇನ್ನೊಂದಕ್ಕೆ ಹೋಗೋದಕ್ಕೆ ನನಗೆ ಇಷ್ಟ ಇರಲಿಲ್ಲ.
ಹ್ಮ್ ಹ್ಮ್.
ಇದ್ರ ಜೊತೆಗೆ ಮಾಡ್ಬೋದು ಅಂದರೆ ಮಾಡ್ತೀನಿ ಅಂತ.
ಹ್ಮ್ ಹ್ಮ್ ಹ್ಮ್.
ಬಟ್ ಅವಾಗ ಏನಂದರೆ ಟೆಲಿವಿಷನ್ ರಿಲೇಟೆಡ್ ಶೂಟ್ಸು, ನೀವು ಊರೂರಿಗೆ ಟ್ರಾವೆಲ್ ಮಾಡಬೇಕಾಗತ್ತೆ, ಅಲ್ಲಿ ಯಾವುದೋ ಒಂದು ಸೀರಿಯಲ್ ರಿಲೇಟೆಡ್ ಹಬ್ಬನೋ ಇನ್ಯಾವುದೋ ಒಂದು ಫಂಕ್ಷನ್ನು, ಫಾರ್ ಎಕ್ಸಾಂಪಲ್ ಉದಯ ಟಿವಿಯಿಂದ ಒಂದ್ಸಲ ಆಫರ್ ಬಂದಾಗ ಅವ್ರದ್ದು ಮೆಡ್ರಾಸಲ್ಲಿ ಶೂಟಿಂಗ್ ಇತ್ತು, ಚೆನ್ನೈಯಲ್ಲಿ.
ಹ್ಮ್ ಹ್ಮ್.
ಅಷ್ಟಷ್ಟು ದಿನ ಇಲ್ಲಿ ರಜಾ ಕೊಡಲ್ಲ.
ಹ್ಮ್.
ಅದನ್ನ ಇದನ್ನ ಬಿಟ್ಟು ಅದನ್ನ ಹೋಗೋದಕ್ಕೆ ನನ್ನ ಮನ್ಸು ಒಪ್ಪಲಿಲ್ಲ.
ಓಕೆ. ಹ್ಮ್ ಹ್ಮ್.
ಸೊ ಹಾಗಾಗಿ radio was always my first love. ಹಾಗಾಗಿ ರೇಡಿಯೋಲೇ ಉಳ್ಕೊಂಡೆ.
ಅಂದ್ರೆ ನಿಮ್ದು ಎಷ್ಟು ವರ್ಷದ ಜರ್ನಿ ರೇಡಿಯೋ?
ಹದಿನಾಲ್ಕು.
ಹದಿನಾಲ್ಕು ವರ್ಷದ ಜರ್ನಿಲಿ ಎಷ್ಟು ಸೆಲೆಬ್ರಿಟೀಸ್ನ ಮಾತಾಡ್ಸಿದ್ರೆ, ಡಿಫ್ರೆಂಟ್ ಡಿಫ್ರೆಂಟ್ ಫೀಲ್ಡ್ ಅವರು, ಡಿಫ್ರೆಂಟ್ ಡಿಫ್ರೆಂಟ್ ಕೆಟಗರೀಸ್ನು, ಅಚೀವರ್ಸ್ ಇರ್ಬೋದು, ನೊಂದವರು, ಮತ್ತೆ ಖುಷಿಯಾಗಿ ನಿಮಗೆ ಫೋನಿನ ಕಾರ್ಯಕ್ರಮದಲ್ಲಿ ಬಂದವರು, ಸೌಜನ್ಯ ಜೊತೆ ಮಾತಾಡಬೇಕು ಅಂತಲೇ ಕಾಯ್ತಾ ಕೂತಿರೋರು. ಮಾರ್ನಿಂಗ್ ಅಂತ ಹೇಳಿದ್ರೆ ನಾವು ಚಿಕ್ಕದ್ರಲ್ಲಿ ಇರ್ಬೇಕಾದ್ರೆ ಎಲ್ಲರೂ ಹೋಗ್ಬೇಕು ಕಾರ್ ಡ್ರೈವಿಂಗ್ ಅಂತ ಹೇಳಿದಾಗ್ಲೂ ಕೂಡ ನಮ್ಮನೇಲಿ ದೊಡ್ಡವರೆಲ್ಲ ಎಫ್ ಎಮ್ ಹಾಕೋರು.
ಹ್ಮ್ ಹ್ಮ್
ಆವಾಗ ಯಾರೋ ಒಬ್ರು ನೀವು ಕಲರ್ಸ್ ಜೊತೆ ಮಾತಾಡಿದ್ರೆ ಫನ್ ಆಗಿರ್ಬೋದು ಅಥವಾ ಸೀರಿಯಸ್ ಮ್ಯಾಟರ್ ಆಗಿರ್ಬೋದು, ಕೇಳಲಿಕ್ಕೇನೆ ಒಂದು ರೀತಿ ಚೆನ್ನಾಗಿರುತ್ತೆ. ಏ ಯಾವ ರೀತಿ ಅಂತ ಹೇಳಿದ್ರೆ, ನಾವು ಒಂದು ಸಿನಿಮಾ ನೋಡೋದಕ್ಕಿಂತ ವಾಯ್ಸ್ ಕೇಳೋದಕ್ಕೆ ಆ ಇಮ್ಯಾಜಿನೇಷನ್ ವರ್ಡ್ ಬರುತ್ತಲ್ಲ, ಅದ್ಭುತ.
ಹೌದು, ರೇಡಿಯೋ ತುಂಬ ಬ್ಯೂಟಿಫುಲ್ ಆಗಿರೋ ಪ್ರಪಂಚ ನಂದಿನಿ ಅವರೇ. ನಾನು ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ದೀನಿ. ಯಾಕಂದರೆ ಒಂದು ಪರ್ಸ್ನಲ್ ಸ್ಪೇಸ್ ಅಂತ ನಮಗೆ ಸಿಕ್ಕಾಗ ಯಾರು ನಮ್ಮ ಮುಂದೆ, ಯಾರು ನಮ್ಮ ಶೋ ಕೇಳಿಸ್ಕೊತಿದ್ದಾರೆ ಅಂತ ಗೊತ್ತಿಲ್ಲ, ನಮ್ಮ ಮುಂದೆ ಯಾರೂ ಇರಲ್ಲ.
ಹ್ಮ್. ಹ್ಮ್.
ಆದರೂ ಲಕ್ಷಾಂತರ ಜನರ ಜನರಿಗೆ ಪ್ರತಿಯೊಬ್ಬರಿಗೂ ನಾನು ಅವ್ರ ಹತ್ರನೇ ಮಾತಾಡ್ತಿದ್ದೀನಿ ಅನ್ಸೋ ಹಾಗೆ ಮಾತಾಡಬೇಕು.
ಹ್ಮ್.
So I always believe one to one. ನಾನು ಲಕ್ಷಾಂತರ ಜನ ಕೇಳಿಸ್ಕೊತಿದ್ರು, ನಂದಿನಿ ಅವ್ರು ಕೇಳಿಸ್ಕೊಂಡಾಗ ಸೌಜನ್ಯ ನನ್ನ ಹತ್ರ ಮಾತಾಡ್ತಿದ್ದಾಳೆ ಅಂತ ಅನ್ನಿಸ್ಬೇಕು. ಸೊ ಸುಮಾರು ಜನ ಹೊರಗಡೆ ನೀವು ರೇಡಿಯೋಲಿ ಮಾತಾಡ್ದಂಗೆ ಮಾತಾಡ್ತೀರಾ ಅಂತ ಅನ್ನೋರು. ನಾನು ಅವಾಗ ಅಂತಿದ್ದೆ, ಇಲ್ಲ ಇಲ್ಲ, ನಾನು ರಿಯಲ್ ಲೈಫಲ್ಲಿ ಇರೋಂಗೆ ರೇಡಿಯೋಲಿ ಮಾತಾಡ್ತಿದ್ದೀನಿ. You can be natural, ನಗಬಹುದು, ಅಳಬಹುದು, ಬೇಜಾರು ಮಾಡ್ಕೋಬಹುದು, ನಿಮ್ಮ ನಿಮ್ಮ ದಿನನಿತ್ಯದ ಜೀವನ ಏನೇನಿದೆ ಅದನ್ನು ಹಂಚ್ಕೋಬಹುದು.
ಹ್ಮ್ ಹ್ಮ್.
ಅಲ್ಲಿ ಯಾರೋ ನಿಮ್ಮ ಮುಖ ಪರಿಚಯನೇ ಇಲ್ಲದೆ ಇರೋರು ಅದನ್ನು ಕೇಳಿಸ್ಕೊಂಡು ರಿಲೇಟ್ ಮಾಡ್ಕೋತಾರೆ.
ಹ್ಮ್.
ಒಂದು ಮೆಸೇಜ್ ಮಾಡಿ ಅಂದರೆ ಫ್ರೀ ಮಾಡ್ಕೊಂಡು ಮೆಸೇಜ್ ಮಾಡ್ತಾರೆ, ಕಾಂಟೆಸ್ಟ್ ಇದ್ರೆ, ಅಥವಾ ಸುಮ್ಮನೆ ಹಾಗೆ ಒಂದು ಮೆಸೇಜ್ ಮಾಡಿ ಅಂದರೆ ಮಾಡ್ತಾರೆ, ಕಾಲ್ ಮಾಡಿ ಅಂದರೆ ಮಾಡ್ತಾರೆ. ಮನುಷ್ಯನಿಗೆ ಪ್ರತಿಯೊಬ್ಬರಿಗೂ ನಮ್ಮ ಹತ್ರ ಏನೇ ಆಸ್ತಿ ಅಂತಸ್ತು ಅಂತಿದ್ರು ಪ್ರತಿಯೊಬ್ಬರಿಗೂ ತುಂಬ ಪ್ರೆಷಸ್ ಆಗಿರೋದು ಅವ್ರ ಸಮಯ. ಅದನ್ನ ನಮ್ಗೆ ಅವ್ರು ಕೊಡ್ತಾರೆ ಎಂದಾಗ ನಾನು ಯಾವಾಗಲೂ ಅನ್ಕೋತಾ ಇದ್ದಿದ್ದು, I should do my home work. ಸುಮ್ಮನೆ ಏನೋ ಹೋಗಿ ಮಾತಾಡೋದಲ್ಲ, ಏನೋ ಬೇಕಾದರೂ ಮಾತಾಡ್ಬೋದು ಆಯ್ತಾ, ಬಟ್ ಜನ ನನ್ನ ಶೋ ಕೇಳ್ತಿದ್ದಾರೆ ಎಂದಾಗ ಒಂದ್ಸಲ ನಾವು ಹೋಗಿ ಮಾತಾಡೋದನ್ನ ಒಂದು ಲಿಂಕ್ ಅಂತ ಕರಿತೀವಿ.
ಹ್ಮ್ ಹ್ಮ್. ಹ್ಮ್.
ಒಂದು ಲಿಂಕಲ್ಲಿ ನಾನು ಮಾತಾಡಿದ್ರೆ ಒಂದು ಟೇಕ್ ಅವೇ ಇರಬೇಕು, ಏನೋ ಸಿಕ್ತು ನನಗೆ ಇದನ್ನು ಕೇಳಿದ್ದಕ್ಕೆ ಅನ್ನೋದಿರಬೇಕು.
ಹ್ಮ್.
ಇವಾಗ ನೀವು ಪ್ರತಿ ವಿಡಿಯೋ ಮಾಡಿದಾಗ್ಲೂ ಒನ್ ಟೇಕ್ ಅವೇ ಇರುತ್ತೆ ಆ ವಿಡಿಯೋಯಿಂದ ಅಲ್ವಾ?
ಹ್ಮ್ ಹ್ಮ್ ಹ್ಮ್.
ವಿತೌಟ್ ಟೇಕ್ ಅವೇ ನೀವು ಯಾಕೆ ವಿಡಿಯೋ ಮಾಡ್ತೀರಾ? ಆ ಟೇಕ್ ಅವೇ ನೀವು ಪ್ರತಿ ವಿಡಿಯೋಲಿ ಕೊಡ್ತಾ ಬಂದಾಗ ಜನರಿಗೆ ಓಕೆ, ನಾನು Digital Maadhyama ನೋಡಿದ್ರೆ ಏನೋ ಒಂದು ನನಗೆ ಪ್ರತಿ ವಿಡಿಯೋಲೂ ಸಿಗತ್ತೆ ಅನ್ನೋದು ಒಂದು.
ಹೌದು. ಹ್ಮ್ ಹ್ಮ್.
ಸೊ ನಾನು ಸೌಜನ್ಯ ಶೋ ಕೇಳಿದೆ ಅಂದರೆ ನನಗೇನೋ ಒಂದು ಸಿಕ್ತು ಅಂತ ಜನ ಅನ್ಕೋಬೇಕು ಅನ್ನೋದು ನನಗೆ ಅದು ಒಂಥರ ಹುಚ್ಚು, ನಾನು ಅದೇ ಅಂತ ಇರ್ತೀನಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.